ನೋಡಿ ಬಿ ಜೆ ಬಿಜೆಪಿ ಅವರಿಗೆ ಇವಾಗ ಕೆಲಸ ಇಲ್ಲ ಅವರು ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದು ಅನ್ಯಾಯದ ಬಗ್ಗೆ ಮಾತಾಡಿದ್ರ ತೆರಿಗೆ ಬಗ್ಗೆ ಮಾತಾಡಿದ್ರ ರೈತರಿಗೆ ಏನು ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡ್ತಾರ ಅವರಿಗೆ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಆರ್ ಎಸ್ ಎಸ್ಸಿನ ಮನೋಲಯಕ್ಕೆ ಇವತ್ತು ಅವ್ರು ಮಾಡ್ತಾ ಇರೋದು ಈಗ ಹಿಂದೆ ನಿಮ್ಗೆ ನೆನಪಿದ್ರೆ ಈ ಇದೇ ಏನು ಈ ಕರಾವಳಿ ಲ್ಯಾಬ್ರೇಟ್ರಿಗಳನ್ನು ಎಲ್ಲ ಕಡೆ ಸ್ಟಾ ಎಸ್ಟಾಬ್ಲಿಷ್ ಮಾಡಬೇಕಂತ ಹೊರಟಿದ್ದಾರೆ ಪ್ರಯೋಗಾಲಯ ಎಲ್ಲ ಕಡೆ ಹ್ಞೂ ಕರಿಗೌಡ ನಂಜೇಗೌಡ ನೆನಪಿದೆಯಾ ತಮಗೆ ಹೋದ್ ಬಾರಿ ಮಾ ಏನು ಈ ಬಾವುಟದ ಬಗ್ಗೆ ನೆನಪಿದ್ಯಾ ತಮಗೆ ಇವ್ರ ಕೆಲಸನೇ ಇದು ಇನ್ನು ತನಿಖೆ ನಡೀತಾ ಇದೆ ಇಪ್ಪತ್ತು ಮೂವತ್ತು ಜನಕ್ಕೆ ನಾವು ಬಂಧನ ಮಾಡಿದ್ದೀವಿ ಇನ್ನೇನು ಇವರಿಗೆ ಶಾಂತಿ ಸಭೆಗೂ ಕೂಡ ಬಂದಿಲ್ಲ ಇವರು ಕಲ್ಪನಾ ನಾಚಿಕೆ ಇದೆಯಾ ಇವರಿಗೆ ಇವರು ಏನೋ ಭಾಳ ದೊಡ್ಡ ದೇಶಪ್ರೇಮಿ ಅಂತಾರಲ್ಲ ಯಾಕಪ್ಪ ಇಂಡಿಯಾ ಈಗ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಆದಮೇಲೆ ಇವರು ಯಾಕೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ತಾ ಇದ್ದಾರೆ ಏನಾದರೂ ಅದಕ್ಕೆ ಪೆಲ್ಗಾಮ್ ಅಟ್ಯಾಕ್ ಬಗ್ಗೆ ಅಂತ ಉತ್ತರ ಸಿಕ್ತಾ ಎಲ್ಲಿಗಾನ ಅದ್ರ ಬಗ್ಗೆ ಯಾಕೆ ಕೋರ್ಟಿಗೆ ಹೋಗಲ್ಲ ಇವರು ಅದರಿಂದ ನಮ್ಮ ನಮ್ಮ ದೇಶದವರಿಗೆ ಧಕ್ಕೆ ಆಗ್ತಾ ಇಲ್ವಾ ಯಾವುದೋ ಕೆಲ್ಸಕ್ಕೆ ಬರಲ್ಲ ಕೋರ್ಟಿಗೆ ಹೋಗೋದು ಯಾವುದೋ ಒಂದು ಕೆಲ್ಸಕ್ಕೆ ಬರಲಾರ್ದಕ್ಕೆ ಇವರು ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಏನಾಯ್ತು ರೀ ಹೋದ ಬಾರಿನೂ ಮಾಡಿದ್ರಲ್ಲ ಗಲಾಟೆ ಮಂಡ್ಯ ಚಲೋ ಮಾಡಿದ್ರು ಮದ್ದೂರು ಚಲೋ ಮಾಡಿದ್ರು ಏನಾಯ್ತು ಮೊನ್ನೆ ಧರ್ಮಸ್ಥಳಕ್ಕೆ ಹೋದರು ಧರ್ಮಸ್ಥಳ ಚಲೋ ಮಾಡಿದ್ರು ಯಾರು ಪರವಾಗಿ ಮಾಡಿದ್ರು ಧರ್ಮಸ್ಥಳ ಚಲೋ ಧರ್ಮಾಧಿಕಾರಿಗಳು ಪರವಾಗಿ ಮಾಡಿದ್ರು ಸೌಜನ್ಯ ಮನೆಗೆ ಹೋಗಿದ್ರಲ್ಲ ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ ಅದು ಯಾರು ಬಿರೋ ಪರವಾಗಿ ಹೋಗಿದ್ರು ಎರಡು ದಣ್ಣಿನಲ್ಲೂ ಇಡ್ತಾರೆ ಕಾಲಿಯವರು ಇವ್ರ್ ಕೆಲಸ ಇವ್ರೆ ಆಮೇಲೆ ಯಾರ್ಯಾರ ಇವತ್ತು ಹೇಳ್ತಾ ಇರೋದು ನೀತಿ ಪಾಠ ಯಾರು ಬೋಗಸ್ ಸ್ಟ್ಯಾಚ್ಯೂ ಕಟ್ಟದವರ ಪರಶುರಾಮ್ ಸ್ಟ್ಯಾಚ್ಯೂ ನೀತಿ ಪಾಠ ಹೇಳ್ತಾ ಇದಾರೆ ಅರೆಸ್ಟ್ ಮಾಡಿರೋ ನಮ್ಮಾಯಕರೇನ್ರಿ ತನಿಖೆ ಮಾಡ್ತಾ ಇದೀವಲ್ಲ ಸರ್ಕಾರ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಆಗ್ಲಿ ಗ್ಯಾರಂಟಿಗಳ ಬಗ್ಗೆ ಮಾಡಿ ಅದಕ್ಕೆ ಅಲ್ಲೇ ಅಲ್ವ ರಿಪೋರ್ಟ್ ಮಾಡೋದು ಇನ್ನೆಲ್ಲಿ ಇದೆಲ್ಲ ಕೇಂದ್ರದಿಂದನೇ ಆಗ್ತಾ ಇರೋದಲ್ಲ ಈಗ ಅಲ್ಲಿಗೆ ಹೋಗಿಲ್ಲ ಅಂದರೆ ಇನ್ನೆಲ್ಲ ಹೋಗ್ತಾರೆ ಇಲ್ಲಿ ಶಾಂತಿ ಸಭೆ ಕರಿ ಬನ್ನಿ ಅಂದರೆ ಬರೋದಿಲ್ಲ ಏನು ಇಂಟೆನ್ಷನ್ ಇವ್ರದು ಸರ್ಕಾರ ಒಂದು ಶಾಂತಿ ಸಭೆ ಕರೆದ್ರೆ ಯಾಕ್ರಿ ಬರೋದಿಲ್ಲ ಇವರು ಅಲ್ಲಿ ಹೋಗಿ ಹೆಂಗೆ ಮಾಡೋದಿದೆ ಅಮಿತ್ ಶಾ ಅವ್ರ ಹತ್ರ ಅಮಿತ್ ಶಾ ಅವರೇ ಲೆಟ್ರ್ ಕಳಿಸಿದ್ದಾರೆ ತಮ್ಮ ಮಾಹಿತಿಗೋಸ್ಕರ ಹೋದ ವರ್ಷ ನಮಗೆ ದಯವಿಟ್ಟು ಯಾವುದು ಕೇಸ್ಗಳು ಕೊಡಬೇಡಿ ಸಿ ಬಿ ಐಗೆ ನಮ್ಮಲ್ಲಿ ಏನೋ ಸಿಬ್ಬಂದಿಗಳು ಕೊರತೆ ಇದೆ ನೀವೇನಾದರೂ ಕೇಸ್ಗಳು ಕೊಟ್ಟರೆ ಸಿಬ್ಬಂದಿಗಳು ನೀವೇ ಕೊಡಬೇಕು ಗಾಡಿ ನೀವು ಕೊಡಬೇಕು ಕಚೇರಿ ನೀವು ಕೊಡಬೇಕು ಅದ್ರ ಖರ್ಚು ವೆಚ್ಚ ನೀವೇ ಕೊಡಬೇಕು ಅಂದ್ಬಿಟ್ಟು ಪತ್ರ ಇದೆ ರಜನೀಶ್ ಗೋಯಲ್ ಅವರಿಗೆ ಹಿಂದಿನ ಚೀಫ್ ಸೆಕ್ರೆಟರಿ ಬಂದಿದೆ ಅಂದರೆ ಮಾತಿದ್ರೆ ಸಿ ಬಿ ಐ ಕೊಡಿ ಎನ್ ಐ ಕೊಡಿ ಮಾತಿದ್ರೆ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ ಏನಿದು ಬಾಂಗ್ಲಾದೇಶಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ಬೇಕಂದ್ರೆ ಎಲ್ಲಿಂದ ಬರ್ತಾರೆ ರೀ ಎರಡ್ರಪ್ಪ ಆಗ್ತಾರ ಗಡಿ ಕಾಯೋದು ಜವಾಬ್ದಾರಿ ಯಾರ್ದು ಪರಮೇಶ್ವರ್ ಸೇಬ್ರದ ಎಲ್ಲ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಸಿಂದ ಬರ್ತಾ ಇದ್ದಾರಲ್ಲ ಯು ಪಿ ಮಧ್ಯಪ್ರದೇಶು ನಿಮ್ಮ ಆಂಧ್ರ ಅದಾದಮೇಲೆ ತಾನೇ ಕರ್ನಾಟಕ ಬರೋದು ನಿಮ್ಮ ಕೋಸ್ಟ್ ಲೈನನ್ನು ಗಾರ್ಡ್ ಮಾಡೋ ಜವಾಬ್ದಾರಿ ಅದು ಅದೂ ಪರಮೇಶ್ವರ್ ಏನು ಇವರು ತಲೆ ಎಲ್ಲ ಬಿಡ ಇಲ್ಲ ಮಾತಾಡೋಕ್ಕೆ ಸ್ವಲ್ಪ ಲಾಜಿಕಲ್ಲಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು ಹೋಗಿ ಅಮಿತ್ ಶಾ ಅವರಿಗೆ ಭೇಟಿಯಾದರೆ ಆಗ್ತಾರೆ ನಾಳೆ ಈ ಆಶ್ಚರ್ಯ ನನಗೇನು ಆಶ್ಚರ್ಯ ಇಲ್ಲ ಇವತ್ತು ಅಮಿತ್ ಶಾ ಹತ್ರ ಹೋಗಿದ್ದಾರೆ ನಾಳೆ ಮೋಹನ್ ಭಾಗವತ್ ಅವ್ರ ಹತ್ರನೂ ಹೋಗ್ತಾರೆ ಏನು ಅದರಲ್ಲಿ ಏನು ಆಶ್ಚರ್ಯ ಪಡೋದಿಲ್ಲ ಎಲ್ಲ ಹೋಗಿ ಅಳಬೇಕಲ್ಲ ಅವರಿಂದ ಏನು ಸರ್ಟಿಫಿಕೇಟ್ ತೊಗೊಂಡೋಗಿದ್ದಿದೆ ನಾವು ಮಂಗ್ಳೂರು ಕುಕ್ಕರ್ ಬ್ಲಾಸ್ಟ್ ನೆನಪಿದೆಯಾ ಸರ್ ತಮಗೆಲ್ಲರಿಗೂ ಮಂಗಳೂರು ಕುಕ್ಕರ್ ಕುಕ್ಕರ್ ಆ ಅಕ್ಯೂಸ್ಡ್ ಟ್ರೈನಿಂಗ್ ಎಲ್ಲಿ ತಗೊಂಡಿದ್ದ ಎಲ್ಲಿ ತಗೊಂಡಿದ್ದ ಅರ್ಘ ಜ್ಞಾನೇಂದ್ರ ಅವರ ಊರಿನಲ್ಲಿ ಹೂ ಇಸ್ ಮಿಸ್ಟರ್ ಅರ್ಘ ಜ್ಞಾನೇಂದ್ರ ದೆನ್ ಹೋಮ್ ಮಿನಿಸ್ಟರ್ ಇವ್ರು ಮಾಡ್ತಾರ ಇವ್ರು ಮಾತಾಡ್ತಾ ಇದ್ದಾರಾ ದ ಆವಾಗಿನ ಗೃಹ ಸಚಿವರ ಊರಿನಲ್ಲಿ ತರಬೇತಿ ಪಡೆದು ಮಂಗ್ಳೂರು ಕುಕ್ಕರ್ ಬಾಸ್ಟ್ ಮಾಡ್ತಾನೆ ಅಂದರೆ ಅಸಮರ್ಥರು ಯಾರು ರೀ ಯಾವ ನೋಡಿ ಯಾವುದೇ ಖಾಸಗಿ ಶಾಲೆನಲ್ಲಿ ಅವ್ರು ಮಾಡಿದ್ರೆ ನಮ್ಮ ನಿಯಂತ್ರಣ ಇಲ್ಲ ಅದಕ್ಕೆ ಅದು ಏನಾದರೂ ಅವರು ಲಾಂಗ್ ಅದೇನು ಅನ್ಕಾನ್ಸ್ಟಿಟ್ಯೂಷನ್ ಇಲ್ಲ ಕಾನೂನು ವಿರುದ್ಧ ಆಗಿಲ್ಲ ಅವ್ರು ಏನಾದ್ರು ಮಾಡ್ಕೊಳ್ಳಿ ಪ್ರಚಾರ ಆದ್ರೆ ಕಾನೂನನ್ನ ಕೈ ತಗೊಳ್ಳುವಂತ ಪಾಠಗಳು ಇಲ್ಲೆಲ್ಲಾದ್ರೂ ನಡೀತಾ ಇದ್ರೆ ಅದ್ರ ವಿರುದ್ಧ ಸರ್ಕಾರ ಕ್ರಮ ತಗೊಂಡು ಅಲ್ಲ ಸ್ಟೇಟ್ಮೆಂಟ್ ಬಗ್ಗೆ ಸಂಗಮೇಶ್ವರ್ ನೀವು ಸುಮ್ಮನೆ ಅಮಾಯಕರನ್ನ ನೀವು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡೋದು ಬಿಟ್ಟು ಫಸ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ವಿದೇಶದಿಂದ ವಾಪಸ್ ಕರೆಸಿ ಅವರ ಉದ್ಯೋಗದಿಂದ ಬಿಡಿಸಿ ಅವ್ರ ಬಿಸ್ನೆಸ್ಸಿಂದ ಬಿಡಿಸಿ ಅವರಿಗೆ ಫಸ್ಟು ಮದ್ದೂರು ಚಲೋ ಮಾಡಕ್ಕೆ ಹೇಳಿ ಬರೇ ಬಡವರಿಗ ಇವೆಲ್ಲ ಬಡವರು ಮಕ್ಕಳಿಗ ಇವೆಲ್ಲನು ಎಲ್ಲಿ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಬರ್ತಾ ಇಲ್ಲ ಧರ್ಮಸ್ಥಳಕ್ಕೆ ನಿಮ್ಮ ಮಕ್ಕಳೆಲ್ಲ ಯಾಕಪ್ಪ ಕೆ ಎಸ್ ಶಾಲೆ ಹಾಕ್ಕೊಂಡು ಹೋಗ್ತಾ ಇಲ್ಲ ಮಂಡ್ಯ ಚಲೋಗೆ ಮದ್ದೂರು ಚಲೋಗೆ ಬರೇ ಬಡವ್ರು ಬೇಕಾ ನಿಮಗೆ ನೀವು ನಿಮ್ಮ ಮಕ್ಕಳೆಲ್ಲ ವಿದೇಶದಲ್ಲಿ ಓದಬೇಕು ಒಳ್ಳೊಳ್ಳೆ ಬಿಸ್ನೆಸ್ ಮಾಡಬೇಕು ಅವ್ರಿಗೆ ಯಾಕ್ರಿ ಯಾರು ಎಸ್ ಎಸ್ ಕಳಿಸ್ತಾ ಇಲ್ಲ ಧರ್ಮ ರಕ್ಷಣೆಗೆ ರಕ್ಷಣೆಗೆ ತೆಗೆದು ನೋಡಿ ಯಾರ್ಯಾರ ಮಕ್ಕಳು ಏನೇನು ಮಾಡ್ತಾ ಇದ್ದಾರಂತ ಅಂತ ಬಡವ್ರ ಮಕ್ಕಳಿಗೆ ಅಮಾಯಕರಿಗೆ ಹಿಂದುಳಿದ ವರ್ಗದವರಿಗೆ ದಲಿತರಿಗೆ ದೇಶದ ದೇಶದ ಪಾಠ ಅಂತೂ ಏನು ಹೇಳ್ಕೊಡೋದಿಲ್ಲ ಬರೇ ಹೀಗೆ ಪ್ರಚೋದನೆವಾದಂಥ ಪಾಠಗಳು ಹೇಳಿಕೊಟ್ಟು ಅವ್ರಿಗೆ ಬಿಡ್ತೀರಾ ಎಲ್ಲಿ ನಿಮ್ಮ ಮಕ್ಕಳಿಗೆಲ್ಲ ಬೀದಿಗಿಳಿಸಿ ನೋಡೋಣ ಅವಾಗ ಅವಾಗ ಮಾತಾಡೋದು ನೇತೃತ್ವದಲ್ಲಿ ಹದಿನೆಂಟು ಇಲಾಖೆ ಪೈಕಿ ನಾವೇನು ನಮ್ಮ ಸಬ್ ಕಮಿಟಿ ಮುಖಾಂತರ ನಾವು ವಿವರಣೆ ಕೇಳಿದ್ದೀವಿ ಹದಿನೆರ ಹನ್ನೆರಡು ಬಂದಿದೆ ಬಹುಶಃ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಆ ಎಲ್ಲ ಹದಿನಾ ಹದಿನೆಂಟು ಇಲಾಖೆಗಳಿಗೆ ಕರೆಸಿ ನಾವು ಸಬ್ ಕಮಿಟಿ ಮೀಟಿಂಗ್ ನಾವು ಮಾಡ್ತಾ ಇದ್ದೀವಿ ಏನೇನು ವೇಕೆನ್ಸಿಗಳಿದೆ ಎಷ್ಟು ಮಾಡಿದ್ದೀರಾ ಏನಿಲ್ಲ ಅಂತ ಮತ್ತು ಗೊತ್ತಿರೋ ಹಾಗೆ ಇದು ಒಳ ಮೀಸಲಾತಿ ಬಂದಿರೋದ್ರಿಂದ ಸ್ವಲ್ಪ ಸ್ಟಾಪ್ ಆಗಿತ್ತು ಇವಾಗ ಅದು ಕ್ಲಾರಿಟಿ ನೀಡಿರೋದ್ರಿಂದ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಅದನ್ನು ಚರ್ಚೆ ಮಾಡಿ ತಮಗೆ ವರದಿ ಸಲ್ಲಿಸ್ತೀವಿ ಇಲ್ಲ ಅದು ನಾನು ಹೇಳ್ದಂಗೆ ತಾಂತ್ರಿಕವಾಗಿ ಅದು ಒಂದೇ ಸೀಮಿತ ಇಡಬೇಕು ಅದು ಈಗ ಅವ್ರನ್ನ ಸುತ್ತ ನಾನು ಚರ್ಚೆ ಮಾಡಿದ್ದೀನಿ ಡೆಸಿಗ್ನೇಷನ್ ಇರ್ತದೆ ಅದನ್ನೂ ಕೂಡ ಪರಿಷ್ಕರಣೆ ಮಾಡ್ಬೋದು ಇಲ್ಲ ಈಗ ನೋಡಿ ಲಾಗಿನ್ ನನ್ನ ಕೈಯಲ್ಲಿರುತ್ತೆ ಹೌದಾ ನಾನು ಅನ್ನು ರೆಪ್ಲಿಕೇಟ್ ಮಾಡಿಬಿಟ್ಟು ನಾವು ಕೊಟ್ಬಿಟ್ರೆ ಅದು ಅದು ಯಾರ ಗಮನಕ್ಕೂ ಬರೋದಿಲ್ಲ ನೀವು ಹೇಳ್ದಂಗೆ ಒಂದೇ ನಂಬರಿಗೆ ಎಲ್ಲಾನು ಮಾಡ್ಕೊಂಡು ಮಾಡ್ತೀವಿ ಹಿಂದೆನೂ ಆದಾಗ ನಾವು ಕಾನೂನಾತ್ಮಕ ಕ್ರಮ ತಗೊಂಡಿದ್ವಿ ಬಟ್ ಇದನ್ನು ಈ ಗವರ್ನೆನ್ಸ್ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಮೊನ್ನೆ ನಮ್ಮ ಈ ಸೊತ್ತು ರಿಫಾರ್ಮ್ಸ್ ಬಗ್ಗೆ ಮಾತನಾಡಬೇಕಾದ್ರೆ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಈ ಗವರ್ನೆನ್ಸಿಗೆ ಹಿಂಗೆ ಆಗ್ತಾ ಇರೋದು ಹಲವಾರು ಕಡೆ ಎಲ್ಲೆಲ್ಲಿ ಆಗ್ತಾ ಇದೆ ನೋಡ್ಕೊಂಡು ಅವರು ಒಂದು ವೈಜ್ಞಾನಿಕವಾದಂತ ಒಂದು ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾವ್ದೋ ಇಪ್ಪತ್ತು ವರ್ಷದ ಹಿಂದೆ ಮಾಡಿದಂತ ಸ್ಟೇಟ್ಮೆಂಟ್ ಅಂತ ಅವರು ಕೊಟ್ಟಿದ್ದಾರೆ ನನ್ನ ಈಗ ಅವರು ಸಂಗಮೇಶ್ ಅವರ ಸ್ಟೇಟ್ಮೆಂಟ್ ಕೇಳದ್ ಬಿಟ್ಟು ದೇವೇಗೌಡರು ಕೂಡ ಇದೇ ಸ್ಟೇಟ್ಮೆಂಟ್ ಮಾಡಿದ್ರಲ್ಲ ಅದ್ರ ಅಭಿಪ್ರಾಯ ಏನಂತೆ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಮುಖ್ಯಮಂತ್ರಿಗಳಿದ್ದಾಗ ಆರ್ ಎಸ್ ಎಸ್ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿದ್ರು ನೆನಪಿದ್ಯಾ ತಮಗೆ ಭಾಷಣ ಹೊಡೆದಿದ್ರು ಅದ್ರ ಬಗ್ಗೆ ಏನಂತಾರೆ ಅದು ಫಸ್ಟು ಅವರು ಅಣ್ಣ ತಮ್ಮಂದಿರದು ಫಸ್ಟ್ ಕೇಳ್ಕೊಳ್ಳಿ ಆಮೇಲೆ ನಮ್ಮ ಹತ್ರ ಬರ ಬರಲಿ ಯಾ ಅದನ್ನು ಕೂಡ ಸಂವಿಧಾನಿಕ ಅಲವಿದೆ ಮಾಡ್ಬೇಕಂದ್ರೆ ಈ ಫ್ರೀ ಟು ನಾನೇ ನಾನು ಯಾವ ಧರ್ಮವನ್ನು ಪಾಲನೆ ಮಾಡಬೇಕು ಅಂದ್ಬಿಟ್ಟು ಅದು ಬಿಟ್ಟಂಥ ವಿಚಾರ ರೀ ಇಫ್ ಐ ವಾಂಟ್ ಟು ರಿಮೇನ್ ಎನ್ ನೇತೀಸ್ಟ್ ಇಟ್ ಇಸ್ ದೇರ್ ಇನ್ ದ ಕಾನ್ಸ್ಟಿಟ್ಯೂಷನ್ ಆಸ್ ಹೂ ಈಸ್ ಬಿ ಜೆ ಪಿ ಟು ಟೆಲ್ ಮಿ ವಾಟ್ ಟು ಡು ಇವ್ರಿಗೂ ನೀವು ಕನ್ವರ್ಷನ್ ಬಗ್ಗೆ ಹೇಳ್ತಾ ಇದ್ರಲ್ಲ ಚೀನಾ ರಾಮು ಅಂತ ಒಬ್ಬರು ಇದ್ದಾರೆ ಗೊತ್ತಾ ಬಿ ಜೆ ಪಿನಲ್ಲಿ ಗೊತ್ತಾ ಸರ್ ಅವರು ಕನ್ವರ್ಷನ್ ಬಗ್ಗೆ ಒಂದು ಭಾಳ ಚೆನ್ನಾಗಿ ಹೇಳಿದರು ನಮ್ಗೆ ನೆನ್ಪೋಗಿದೆ ಅನಿಸುತ್ತೆ ಅದು ಸ್ವಲ್ಪ ಗೂಗಲ್ ಮಾಡಿ ನೋಡ್ಕೊಳ್ಳಿ ರಾಮು ಅವರು ಯಾರ ಬಗ್ಗೆ ಇವರು ದಲಿತ ಮುಖಂಡರು ಆಗಕ್ಕೆ ಇವರು ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿದ್ದನ್ನು ತೋಡೋದು ಆಮೇಲೆ ಡಿಸ್ಕಸ್ ಮಾಡೋಣ ಪಾರ್ಟ್ ಟು